ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನಲ್ಲಿ ನವನಾಳ ಗ್ರಾಮದಲ್ಲಿ ಶ್ರೀ ಆನಂದರಾಯ್ ಮತ್ತು ನೀಲಮ್ಮ ಎಂಬ ದಂಪತಿಗೆ ಐದನೆಯ ಪುತ್ರನಾಗಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಶ್ರೀ ಈಶ್ವರ್ ಮುತ್ಯಾನವರು ಜನಿಸುತ್ತಾರೆ. ಇವರು ಮುಂದೆ ಮಹಾಶರಣರಾಗಿ, ಯೋಗಿಯಾಗಿ, ಸಂತರಾಗಿ ಸಮಾಜದಲ್ಲಿ ಉನ್ನತ ಹೆಸರನ್ನ ಪಡೆದವರು.
ಕಮಲಾಪುರದವ್ರು ರೀ. ಆಯಿತು, ನಾವು ಮುಸ್ಲಿಮ. ನನ್ನ ನನ್ನ ಹೆಸ್ರು ಮೊಹಮ್ಮದ್ ಹನೀಫಾ. ಅವರು ರಾಮತೀರ್ಥದಾಗ ಕೆಲಸ ಮಾಡ್ತಿರು. ಸಾಕಷ್ಟು ಗುಡಿ ಕಟ್ಟಿದ್ರಿ ಅಲ್ಲಿ ರಾಮತೀರ್ಥದಾಗ ಉಳ್ದಿರು. ಉಳ್ದ ಬಳಕ ನಾವು ಅಲ್ಲಿದ್ದೇ ಅಲ್ಲಿ ಪಕ್ಕದಾಗ ಹೊಲ ಮಾಡಿದ್ದೆ, ಅಲ್ಲಿದ್ದೇ ಹೋಗ್ತಿದ್ದ ಬರ್ತಿದ್ದ. ಯಾವಾಗಲೂ ನನಗೆ ನೋಡಿ ಕರೀಲಿ ಅಂತೇಳಿ ನನ್ನ ಅಪೇಕ್ಷೆ. ಅವರು ನೋಡಲಿಲ್ಲ, ಅಟ್ಟೆ ಕಣ್ಣಿಲ್ಲೇ ನೋಡಬೇಕು, ಸುಮ್ಮನೆ ಕೂಡಬೇಕು, ಒಳ್ಳಿಲ್ಲ. ಇವರು ದೇಹ ಬಿಟ್ಟು ಬಳಕ ಹಂಗೆ ಮನ್ಯಾಗ ಮಕ್ಕೊಂಡಿದ್ದೆ ನಾನು. ಈಗ ಅದಾರಪ್ಪ ಬಾ ಸಮಯ ನಿನಗೆ ಒಳತೀನಿ ಬಾ ಅಂಥೇಳಿ ಒಳದ್ರು. ಆಮೇಲೆ ಬಂದೀವಿ, ನಮಗೊಂದು ಸ್ವಲ್ಪ ಕಷ್ಟ ಕಷ್ಟ ಬಂದಿತ್ತು. ಆ ಕಷ್ಟ ಪರಿಹಾರ ತೋರಿಸ್ಕೊಟ್ರು. ಅದ್ರ ಮೇಲೆ ನೋಡಿದ್ದೇವೆ. ಅದಕ್ಕೆ ಒಂದೇ ದಿವಸ ಬರಲಿಲ್ಲ ನಾನು ಅಂದರೆ ಮತ್ತೆ ಒಂದು ಯಾಕಪ್ಪ ಮರ್ತೇನೋ ಅಂತ ಕೇಳ್ತಾರೆ ಅಟ್ಟೆ, ಮತ್ತೇನಿಲ್ಲ.
ನಮ್ಮ ಹೆಸ್ರು ಕಲ್ಯಾಣರಾವ್ ಬೆಳ್ಕೋಟ.
ಹಂಗೆ.
ಬೆಳ್ಕೋಟ ಮುತ್ತೆ ನಮಸ್ಕಾರ ಎಲ್ಲ ಮಾಡ್ತಿದ್ದೆವು. ಮಾಡ್ಲತ್ತದ ಅವ್ರದ್ದು ಹೇಳಬೇಕಾದ್ರೆ ಅಲ್ಲಿ ಕೆರೆ ಕಟ್ಟಲ್ಲಿ ಎಲ್ಲ ಲೇವರ್ಗೆ ಹಚ್ತಿದ್ರಲ್ಲ, ಲೇವರ್ ಹಚ್ಚಿದ್ರೆ ಜೋಳ್ಗಿದಂದು ರೊಕ್ಕ ತೆಗೆದು ಕೊಡ್ತಿದ್ದರು. ಅದು ಒಂದನ್ನು ಒಂದಿನಕ್ಕೆ ಒಂದು ಗಂಟೆ ಎರಡು ಗಂಟೆ ಲೇಟ್ ಆಗಿದೆ. ಅವ್ರು ಲೇವರ್ ಮಾಡ್ಲತ್ತಿರು, ಇವರು ಏಕೆ ಹೋಗಿದ್ದರು. ಹೋದ ತಕ್ಷಣ ಒಬ್ಬರು ಏನು ಮಾಡಿದ್ರು, ಆ ಮುತ್ಯಾರ ಬಳಿ ಜೋಳ್ಗಿದಾಗ ಎಷ್ಟು ರೊಕ್ಕ ಅಮೌಂಟ್ ನೋಡ್ಬೇಕಂತೇಳಿ ಕೈ ಹಾಕ್ರು, ಒಂದು ಎಂ ಪಿ ಭೀ ಇರಲಿಲ್ಲ. ಅದೊಂದು ಆಗಿದ್ದಕ್ಕೆ ಗಟ್ಟಿ ಏನ್ರ ಆದ್ಮ್ಯಾಕೆ ಮುತ್ಯಾರ ಆಶೀರ್ವಾದದಿಂದ ಎಲ್ಲ ನಮಗೆ ಚಲೋ ಆಗಿದೆ ಅಂತ ಹೇಳ್ರಿ.
ಶಾಂತಿ ಶಾಂತಿ ಶಾಂತಿ.
ಪಯೋದಧಿವ್ರತಂ ಚೈರ್ಸರ್ವಾಯ ಸನ್ಯಾಯ ನಮನ್ಯಾಯ ಚ ದಕ್ಷಾಯ ಚ ಸರ್ವಾಯ ಚ ಸರ್ವಾಯ ಚ ನಮಃ ಸೂರ್ಯಾಯ ಚ ಸೂರ್ಯಾಯ ಚ ನಮಃ ಸೂರ್ಯಾಯ ಚ ವನ್ನೇ ಚ ನಮಃ ವರ್ಣೇ ಚ ವರ್ಧನೆ ಚ ನಮಃ ಪ್ರಿಯಣೇ ಚ ಕವಚನೆ ಚ ನಮಃ ಸದೃಶಾಯ ಚ ಸದೃಶೇನಾಯ ಚ.
ಓಂ ಅಗ್ನೇ ಚ ಮಾ ಇಂದ್ರ ಚ ಮೇ ಸೋಮ ಚ ಮಾ ಇಂದ್ರ ಚ ಸವಿತಾ ಚ ಮಾ ಇಂದ್ರ ಚ ಮೇ ಸರಸ್ವತಿ ಚ ಮಾ ಇಂದ್ರ ಚ ಉಷಾ ಚ ಮಾ ಇಂದ್ರ ಚ ಮೇ ಬೃಹಸ್ಪತಿ ಚ ಮಾ ಇಂದ್ರ ಚ ಮಿತ್ರ ಚ ಮಾ ಇಂದ್ರ ಚ ಮೇ ವರುಣ ಚ ಮಾ ಇಂದ್ರ ಚ ತ್ವಷ್ಟಾ ಚ ಮಾ
ಇಂದ್ರಾಯ ಚ ನಮಃ ದೂತಾಯ ಚ ಪ್ರಹಿತಾಯ ಚ ನಮೋ ನಿಶಂಗ
ನಮೋ ಜ್ಯೇಷ್ಠಾಯ ಚ ಕನಿಷ್ಠಾಯ ಚ ನಮೋ ಜ್ಯೇಷ್ಠಾಯ ಚ ಕನಿಷ್ಠಾಯ ಚ ನಮಃ ಪೂರ್ವಜಾಯ ಚ ಕುಣಿದ ಸಕಲರ ಪಾಲ ಹರಿ ಕುಣಿದ
ನಮೋ ಜ್ಯೇಷ್ಠಾಯ ಚ ಹರಿ ಕುಣಿದಾನೋ ಹರಿ ಕುಣಿದಾನಮ್ಮ ಹರಿ ಕುಣಿದಾನೋ.
ಹರಿ ಕುಣಿದ ನಮ್ಮ ಹರಿ ಹರಿ ಕುಣಿದಾನ ಹರಿ ಕುಣಿದಾನಮ್ಮ ಎಂದರೆ ಬಾಪುರೆ ಅಂದೋದೆ ಹರಿ ಕುಣಿದ ಹರಿ ಕುಣಿದ ನಮ್ಮ ಹರಿ ಕುಣಿದ ಹರಿ ಕುಣಿದ ನಮ್ಮ ಹರಿ ಕುಣಿದಾನೋ ಹರಿ ಕುಣಿದ ನಮ್ಮ ಓಂ ಅನಾದಿಶಾಸ್ತ್ರಂ ಉರ್ವಾರುಕಮೇವ ವಂದನಾನ ಮೃತ್ಯೋರ್ಮುಖ್ಯಮಾಮೃತ ಸಾಮೃತಾತ್ಮಾತ್ಮ ಭಸ್ಮೋದಕರ ಸ್ನಾಪಯಾಮಿ ಕುಲಮಂಧಾರಯಾಮಿ ಗಂಧಃ ಪರಮಾನಂದ ಸೌರಭ್ಯ ಪರಿಪೂರ್ಣ ದಿಗಂತರ.
ಶ್ರೀ ಸಾಂಬ ಸದಾಶಿವಾಯ ನಮಃ. ಗಂಧಂ ಧಾರಯಾಮಿ ಕುಂಕುಮಚೂರ್ಣಂ ಸಮರ್ಪಯಾಮಿ ಅಕ್ಷತಾಂ.
ಓಂ ವೇದನಮಿಲ್ಲಸ್ಯ ನೈವೇದ್ಯಂ
ನೈವೇದ್ಯಂ ಷಡ್ರಸಮೋಪೇತಂ ನಾನಾಭಕ್ಷ್ಯಸಮನ್ವಿತಂ ದಧಿಕ್ಷೀರಘೃತೋಪೇತಂ ನೈವೇದ್ಯಂ ಪ್ರತಿಗೃಹ್ಯಾಮಿ. ಶ್ರೀ ಸಾಂಬ ಸದಾಶಿವಾಯ ನಮಃ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾಂತೆ ಜಲಂ ಸಮರ್ಪಯಾಮಿ. ಜಲಾಂತೆ ತಾಂಬೂಲಂ ಸಮರ್ಪಯಾಮಿ. ತಾಂಬೂಲಾಂತೆ ಸುವರ್ಣದಕ್ಷಿಣಂ ಸಮರ್ಪಯಾಮಿ. ಗಂಗಾನಾದಂ.
ಕುಣಿದ ಹರಿ ಕುಣಿದ ಕುಣಿದ ನಮ್ಮ ಹರಿ ಕುಣಿದಾನೋ ಹರಿ ಕುಣಿದ ನಮ್ಮ ಹರಿ ಕುಣಿದ ಹರಿ ಕುಣಿದ ನಮ್ಮ ಹರಿ ಕುಣಿದಾನೋ ಅಕಳಕ ಚರಿತ ಮಕರ ಕುಂಡಲಧರ ಅಕಳಕ ಚರಿತ.
ಈ ನಾಡಿನ ನಡೆದಾಡುವ ದೈವ, ಸನಾತನ ಧರ್ಮವನ್ನ ಇಡೀ ರಾಷ್ಟ್ರಕ್ಕೆ ಪರಿಚಯಿಸುವಂತಹ ಎಲ್ಲ ಗುರುವರ್ಯರ ಪವಿತ್ರವಾಗಿರುವ ಪಾದಗಳಿಗೆ ಅನೇಕ ಬಗೆಯ ಶರಣಾರ್ಥಿಗಳ ಸಮರ್ಪಣೆಯನ್ನು ಮಾಡುತ್ತಾ, ಅದರ ಜೊತೆಯಲ್ಲಿ ತುಂಬಾ ಸುಂದರಮಯವಾಗಿರುವಂತಹ ವಿಚಾರನುಡಿಗಳನ್ನ ಆಚಾರಕ್ಕೆ ತರುವಂತಹ ಖ್ಯಾತ ಪುರಾಣಿಕರು ವೇದಮೂರ್ತಿ ಗಂಗಾಧರ ಶಾಸ್ತ್ರಿಗಳು ಕೊಡೇಕಲ್ ಇವರಲ್ಲಿಯೂ, ಅದರ ಜೊತೆಯಲ್ಲಿ ಸಹಸ್ರಾರು ಹಾಡಿನ ಮುಖೇನವಾಗಿ ಸಹಸ್ರಾರು ಸಿಡಿ ಕ್ಯಾಸೆಟ್ಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಮ್ಯೂಸಿಕ್ ಅನ್ನು ನೀಡುವುದರ ಮುಖಾಂತರವಾಗಿ ಇಡೀ ಮಠಾಧಿಪತಿಗಳಲ್ಲೇ ತಮ್ಮ ಸೇವೆಯನ್ನು ಮಾಡುವಂತಹ ಸದಾಕಾಲ ನಮ್ಮ ಮಾರ್ಗದರ್ಶಕರಾಗಿರುವ ವೇದಮೂರ್ತಿ ಸಿದ್ದಯ್ಯ ಸ್ವಾಮಿ ಗವಾಯಿಗಳು ಇವರಲ್ಲಿ ಕೂಡ, ಅದರ ಜೊತೆಯಲ್ಲೇ ಈ ನಾಡಿನ ಸುಪ್ರಸಿದ್ಧ ತಬಲಾ ವಾದಕರು ಮತ್ತು ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ವರ್ನಾಳ್ ಇವರಲ್ಲಿಯೂ, ಅದರ ಜೊತೆಯಲ್ಲಿ ವೇದಿಕೆಗೆ ಸಾಕ್ಷಿಯಾಗಿರುವಂತಹ ನಮ್ಮೆಲ್ಲರ ಪ್ರೀತಿಯ ಸನ್ಮಾನ್ಯ ಶ್ರೀಯುತರಾಗಿರುವ ಗೋರಖ್ನಾಥ್ ಶಾಖಾಪುರ್ ಖ್ಯಾತ ಉದ್ಯಮಿಗಳು ಇವರಲ್ಲಿಯೂ, ಅದರ ಜೊತೆಯಲ್ಲಿ ಇನ್ನೋರ್ವರು ಅತಿಥಿಗಳಾಗಿರುವಂತಹ ಶಿವಶೆಟ್ಟಿ ಪಾಟೀಲ್ ಸರ್ ಅವರಲ್ಲಿಯೂ ಮತ್ತು ಜೊತೆಯಲ್ಲಿ ನೀವೆಲ್ಲರೂ ಜೋರಾದ ಚಪ್ಪಾಳೆ.
ಗೌಡ್ರ ಜರ ಸೈಡ್ ರೀ, ಹೊಸ ಮಂದಿ ಒಮ್ಮೆ ಇಡ್ರಿ, ಸ್ವಲ್ಪ ಹೊಸ ಮಂದಿ ಒಮ್ಮೆ ಇಡ್ರಿ. ಸಮೀಪ ಬರ್ರಿ, ಹೊಸ ಮಂದಿ ಸಮೀಪ ಬರ್ರಿ.
ಬೆಳಗಿತು ಬೆಳಗಿತು ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ಜ್ಞಾನದ ಜ್ಯೋತಿ ಬೆಳಗಿತು, ಕನ್ನಡದ ಜ್ಯೋತಿ ಬೆಳಗಿತು. ಶ್ರೀ ಈಶ್ವರ ಮುತ್ತನವರ ಹದಿನೈದನೆಯ ವರ್ಷದ ಜಾತ್ರಾ ಮಹೋತ್ಸವದ ಜ್ಯೋತಿ ಬೆಳಗು ಮುಖೇನವಾಗಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಗ್ತಾ ಇದೆ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡುವುದರ ಮುಖಾಂತರವಾಗಿ ಉಭಯ ಶ್ರೀಗಳು ಮತ್ತು ವೇದಿಕೆಯಲ್ಲಿರುವಂತಹ
ಸ್ವತಃ ಅಣ್ಣನಿಗೆ ದೇವರ ಬೆಳಕು ತೋರಿಸೋ ಈಶ್ವರ ಮುತ್ಯ ಸರಿಸುಮಾರು ನಲವತ್ತು ಗುಡಿ ಗುಂಡಾರಗಳು ಹಾಗೂ ಏಳು ದರ್ಗಾಗಳು, ಜೀರ್ಣೋದ್ಧಾರವಾಡಿದ ಶ್ರೀ ಈಶ್ವರ ಮುತ್ಯನವರ ಪವಾಡಗಳು ಹೀಗೆ ಹೇಳ್ತಾ ಹೋದರೆ ಒಂದ ಎರಡ. ಭಕ್ತರು ನೋವು ಅಂತ ಬಂದ್ರೆ, ಕಷ್ಟ ಅಂತ ಬಂದ್ರೆ ಬಂದ ಭಕ್ತಾದಿಗಳಿಗೆ ಗುಣಮುಖ ಮಾಡದೆ ಬಿಡದ ಶ್ರೀ ಈಶ್ವರ ಮುತ್ಯ. ಇವರು ಮಕ್ಕಳು ಆಗದೆ ಇದ್ದವರಿಗೆ ಮಕ್ಕಳ ಭಾಗ್ಯ, ಮದುವೆಯಾಗದೇ ಇದ್ದವರಿಗೆ ಮದುವೆಯ ಭಾಗ್ಯ ಕೊಟ್ಟು ಕರುಣಿಸಿದ ಭಗವಂತ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಜನನವಾಗಿ ಎರಡ್ ಸಾವಿರದ ಒಂಬತ್ತರಂದು ಲಿಂಗೈಕ್ಯರಾದ ಶ್ರೀ ಈಶ್ವರ ಮುತ್ಯನವರ ಗದ್ದಿಗೆ ದರ್ಶನವನ್ನ ಪಡೆದರೆ ಸಾಕು, ಭಕ್ತರಿಗೆ ನೋವು ಕಷ್ಟಗಳೆಲ್ಲ ದೂರವಾಗುತ್ತವೆ. ಹೀಗೆ ಒಬ್ಬ ಭಕ್ತ ಕಲಬುರಗಿ ನಗರದಿಂದ ನವನಾಳ ಗ್ರಾಮಕ್ಕೆ ಬರುತ್ತಾನೆ. ಬಂದು ಶ್ರೀ ಈಶ್ವರ ಮುತ್ಯನವರ ಗದ್ದಿಗೆ ದರ್ಶನವನ್ನ ಪಡೆದು, ನನಗೆ ಕ್ಯಾನ್ಸರ್ ರೋಗವಿದೆ ಸ್ವಾಮಿ, ನನ್ನನ್ನು ಗುಣಮುಖವನ್ನಾಗಿ ಮಾಡುವಂತ ಭಕ್ತಿಯಿಂದ ಶ್ರೀ ಈಶ್ವರ ಮುತ್ಯನ ಗದ್ದುಗೆಗೆ ಬೇಡಿಕೊಳ್ತಾನೆ. ಗದ್ದುಗೆ ದರ್ಶನ ಪಡೆದ ಬಳಿಕ ಕೆಲವೇ ಕೆಲವು ದಿನಗಳಲ್ಲಿ ಕ್ಯಾನ್ಸರ್ ರೋಗವೆಲ್ಲ ಗುಣಮುಖವಾಗಿ ಹೋಗುತ್ತದೆ. ಆ ವ್ಯಕ್ತಿ ಇವಾಗಲೂ ಕೂಡ ಜೀವಂತವಾಗಿ ಇದ್ದಾನೆ. ಶ್ರೀ ಈಶ್ವರ್ ಮುತ್ಯನವರನ್ನ ಸಾಕ್ಷಾತ್ ಶಿವನ ಎರಡನೇ ಸ್ವರೂಪ ಅಂತಾನೆ ಹೇಳಲಾಗುತ್ತಿದೆ. ಬ್ರಹ್ಮಸ್ವರೂಪಿ ಶ್ರೀ ಈಶ್ವರ್ ಮುತ್ಯ ಅವರು ಮಾತನಾಡಲು ಬರದ ಭಕ್ತನಿಗೆ ಮಾತನಾಡುವ ಶಕ್ತಿ, ಹಾಗೆ ಕಣ್ಣು ಕಾಣದಿದ್ದವರಿಗೆ ಕಣ್ಣು ಕೊಟ್ಟ ಶ್ರೀ ಈಶ್ವರ ಮುತ್ಯ. ಶ್ರೀ ಈಶ್ವರ್ ಮುತ್ಯನ ಗದ್ದುಗೆಗೆ ಒಂದೇ ಒಂದು ಸಲ ಭೇಟಿ ಕೊಟ್ಟು ನೋಡಿ, ಶ್ರೀ ಈಶ್ವರ್ ಮುತ್ಯನ ಶಕ್ತಿ ಎಂಥದ್ದು ಅಂತ ನಿಮಗೂ ಕೂಡ ತಿಳಿಯುತ್ತದೆ.
ಮಾಡಿದ್ರೆ ನನ್ನ ಹೆಸರು ಶಿವಶರಣ ದೋಶೆಟ್ಟಿ ಕಮಲಾಪುರ ಅಂಥೇಳಿ. ಮುತ್ಯರ ಬಗ್ಗೆ ಹೇಳಬೇಕಾದ್ರೆ ಸಾಕಷ್ಟು ಮಹಿಮೆಗಳು ಅವ ರೀ. ಅದು ನಮ್ಮ ಕಣ್ಣೆದುರು ಆಗ್ತಕ್ಕಂಥ ಘಟನೆಗಳು. ಹಿಂದಕ್ಕೆ ಏನದ ಕಲ್ಮುಡದಲ್ಲಿ ಇವರು ಗುರು ಅದ ಕಲ್ಮುಡ್ಕೆ ಹೋಗ್ತಾರೆ ಹಮೇಶ ದತ್ತದಂಗವರ ಮಾಣಕೇಶ್ವರ ಬಳಿ. ನೈಂಟಿ ತ್ರೀ ನೈಂಟಿ ಟೂದಾಗ ಏನೋ ಒಂದು ಸಲ ಭೂಕಂಪ ಆಯ್ತು ನೋಡ್ರಿ. ಆ ಭೂಕಂಪ ಆಗಿ ಘಟನೆ ಡೇದಾಗೆ ಮಾಡಿ ತೋರ್ಸಿರು ಇವರು. ಡೇದಾಗ ಹೆಂಗೆ ಮಾಡಿ ತೋರ್ಸಿರುವಪ್ಪ ಅಂದ್ರೆ, ಬೇಗಿನ ಬೇಗ ಕೊಂಪಿ ಅಂತ ಮಾಡ್ತಾರೆ ನೋಡ್ರಿ ಹಳ್ಳಿ ಗಿಡದಲ್ಲಿ. ನಾಲ್ಕು ಕಡೆ ಕಂಬ ಹುಳಿ ಮ್ಯಾಗ ತಗಡ ಪಿಗಡ ಅದು ಇದು ಹುಲ್ಲದು ಹಾಕಿ ಬೇಗಿನ ಮ್ಯಾಗ ಮಾಡಿ ಅದ್ರಾಗ ಕುಂತರಿ. ಕುಂತು ಮತ್ತು ರಿಟರ್ನ್ ಈ ಊರಿಗೆ ನಾವು ಹೇಳಕ್ಕೆ ಬರಬೇಕಾದ್ರೆ ಅದು ಹೆಂಗಿತ್ತು ಅದೇ ಪ್ರಕಾರ ಕೆಡಕಿ ಹೊಳ್ಳಿ ಬಂದ್ರಿ. ಬೀಗಿನ ಬೇಗಿ ಹೈರಾಣಾಗಿ ಮಾಡಿದ್ವಿ ಮತ್ತು ಕೆಡಗ್ರಿ ಯಾಕ ಅಂಥೇಳಿ ಮುಂಜಾನೆ ಇದ್ರ ಬಗ್ಗೆ ಚರ್ಚೆ ಆಯ್ತು ರೀ ಅವ್ರು ಕೂಡ. ಅವ್ರು ಕೂಡ ಚರ್ಚೆ ಆದಾಗ ಏನಾಯಿತು, ಹೌದಲ್ಲಪ್ಪ ನಿನ್ನ ಹಿಂಗೆ ಆಯ್ತು ನೋಡ್ರಿ ರಾತ್ರಿ ಭೂಕಂಪ ಅಂತ ಇದ್ರ ಬಗ್ಗೆ ಚರ್ಚೆ ಆದಾಗ, ಹೌದಪ್ಪ ಅದು ನಿನ್ನೆ ನಿನ್ನೆ ಮಾಡಿ ತೋರಿಸಿನಲ್ಲ ಅದು ಅಡ್ವಾನ್ಸ್ ರಾತ್ರಿ ಆಗೋದು ಮುಂಜೆ ಮುಂಜೆ ಮುಂಜಾನೆ ಅಡ್ವಾನ್ಸೇ ತೋರಿಸಿರೋ ಸಾಯಂಕಾಲ ರೀ. ಅವತ್ತೇ ನೈಂಟಿ ತ್ರೀ ನೈಂಟಿ ಟೂದಾಗ ಏನಾಯ್ತಲ್ಲ ರೀ, ಅವತ್ತು ರಾತ್ರಿ ಆಗಿದ್ದು ನಾನು ನಿನ್ನೆ ಮಾಡಿ ತೋರಿಸಿನಲ್ಲಪ್ಪ ಅಂತ ಹೇಳಿಬಿಟ್ರು. ಅದು ಒಂದು. ಇಲ್ಲಿ ನಮ್ಮಲ್ಲಿ ಕಮಲಾಪುರದಾಗ ಏನದಲ್ಲ ರೀ, ರೇವಣಸಿದ್ದೇಶ್ವರ ಗುಡಿ, ವೀರಭದ್ರೇಶ್ವರ ಗುಡಿಯಲ್ಲಿ, ಅಲ್ಲಿ ದಾಸಮಯ ಗುಡಿಯಲ್ಲಿ, ಏನು ರೀ ನಮ್ಮ ನಗರೇಶ್ವರ ಗುಡಿಯಲ್ಲಿ, ಸಿದ್ದರಾಮೇಶ್ವರ ಗುಡಿಯಲ್ಲಿ, ಹನುಮಂದಿರ ಗುಡಿಯಲ್ಲಿ, ಹುಚ್ಚೇಶ್ವರ ಗುಡಿಯಲ್ಲಿ ಹರವೊಂದು ಇವತ್ತು ಡೆವಲಪ್ ಆಗ್ಬೇಕಾದ್ರೆ ಅವರೇ ಹೊಣೆಗಾರ ರೀ. ಮತ್ತು ದುಡ್ಡು ಎಲ್ಲಿ ತಂದರು ಏನು ಸುದ್ದಿ ಅವರಿಗೆ ಖುನ ಭಗವಂತಿಗೆ ಖುನ. ಹರವೊಂದು ಲೇಬರ್ ಇಂತಿಷ್ಟು ಬೇಕು, ಇಂತಿಷ್ಟು ನಾವು ಸಿಮೆಂಟ್ದಲ್ಲಿ ಸ್ಟೀಲ್ದಲ್ಲಿ ಎದ್ರದೇ ಕುಡಿಬೇಕಿತ್ತು. ಹಿಂಗೆ ಜೋಳಿಗೆ ಮುಖಾಂತರ ಹಿಂಗೆ ಕೈ ಹಾಕಿ ತೆಗೆದ್ರಪ್ಪ ಅಂದ್ರೆ ನಿಮಗೆ ಲೇಬರ್ದು ಇವತ್ತು ಒಂದು ಲಕ್ಷ ಇದ್ರೆ ಒಂದೇ ಲಕ್ಷ ಬರ್ತೈತೆ ರೀ ಜೋಳಿಗೆ ಅಂದ್ರೆ ದುಡ್ಡು. ಮತ್ತು ಇವ್ರ ಬಳಿ ಕಲೆಕ್ಷನ್ ನೀವು ಯಾರು ತೊಲಕ್ಕೆ ಹೋದ್ರು ದುಡ್ಡು ಕೊಡ್ತೋತಿಲ್ಲ ರೀ ಯಾರ ಬಳಿ, ನಿಮ್ಮ ದುಡ್ಡು ಬೇಕಾಗಿಲ್ಲ ಅಂತೀರು. ಅದು ಏನು ಪೌಡ ಅನ್ಸುತ್ತೆ ಅವ್ರಿಗೆ. ಇದೇ ಚನ್ವೀರ್ ಏನು ರೀ ಕಮಲಾಪುರದಿಂದ ನವನಳಿಗೆ ಬಿಟ್ಟು ಬಾ ಅಂತ ಹೇಳಿರಿ ಅವರು. ಬಿಟ್ಟು ಬಾ ಅಂತ ಹೇಳಿದಾಗ ಹಾದ್ಯಾಗ ಆಟೋಮೆಟಿಕ್ ಗಾಡಿ ಮಠಮಯ ಅದ ರೀ. ಇವ್ರು ಖುದ್ದು ಪರೇಶಾನ್ ಅದ ರೀ, ಮುತ್ಯರೇನು ಬಿದ್ರ ಏನು ಏನು ರೀ ಇದೇ ಅಂತ ಬಲ ಬಂತಲ್ಲಪ್ಪ ನಮ್ಮ ಮುತ್ಯರಿಗೆ ಕೆಡಗದ ಏನು ಮಾಡೋದು, ಇಲ್ಲಿ ತನಕ ಬಂದು ಇಳಿ ಅಂತ ಹೇಳ್ತಾರೆ. ಗಾಡಿಯಾಗ ಮುತ್ಯರಿಲ್ಲ. ಮತ್ತು ಹೊಳ್ಳಿ ಪರೇಶಾನಾಗ ಮೈ ನೀರು ಬಿಟ್ಟು ಹೊಳ್ಳಿ ಹೋದನ್ ರೀ. ಹೊಳ್ಳಿ ಹೋಗೋತನ ಎಲ್ಲಿ ಸಿಗ್ಲಾಗ್ತಾ ಇರಲಿಲ್ಲ. ಮತ್ತು ಅದೇ ಜಾಗನಾಗ ಬಸ್ ಸ್ಟ್ಯಾಂಡ್ದಾಗಲ್ಲಿ ಒಂದು ಜಾಗ ಐತ್ರ, ಅದೇ ಹಾಲು ಗಿಡದ ಬುಡಕ್ಕೆ ಕೂಡ್ತಿರೋರು. ಹಾಲು ಗಿಡದ ಬುಡ ಕುಂತಾಗ ಏನಾಗ್ಯದ, ಮತ್ತೆ ಮುತ್ಯರು ಬಂದು ಹಿಂಗೆ ಆಗ್ಯದ ಅಂತಂದ್ರಪ್ಲೆ ಇಲ್ಲ ಒಂದು ಅನಾಹುತ ಆಗಿತ್ತು ರೀ. ಅಂದ್ರೆ ತೀರ್ಕೊಂಡ್ರಿ ಅಂಥೋಯ್ತು. ಅಡ್ವಾನ್ಸ್ ಅವ್ರಿಗೆ ಹಾದಿಗೆ ಗೊತ್ತಾಗಿ ರಿಪೀಟ್ ಅಲ್ಲಿ ಹೋಗಿ ಕುಂತಿರು ನೋಡ್ರಿ ಆಟೋಮೆಟಿಕ್ ಗಾಡಿ ಅಂತ ಹೇಳಿ. ಇವ ಹುಡುಕಿ ಹುಡುಕಿ ಪರೇಶಾನಾಗಿ ಕುಂತು ಬಿದ್ದರೆ ಏನಂತ ಹಾದ್ಯಾಗ. ಅವರು ಪೌಡ್ಗಳಂತೂ ಸಾಕಷ್ಟು ಅವ್ರು ಹೇಳಾರ ಏನು ರೀ. ಆದ್ರೆ ನಮಗೆ ಅವ್ರ ಬಗ್ಗೆ ನಾವು ನಾನು ಖುದ್ದು ಭಕ್ತರಿ ಅವ್ರದ್ದು.
ಎಷ್ಟು ವರ್ಷದಿಂದ
ನಂಗೆ ತಿಳೇ ತಿಳಿದ್ರಿ ಏನು ರೀ, ಹತ್ತನೇ ಹಿಡ್ಕೊಂಡು ಅಂತೇಳ್ರಿ. ಅವ್ರ ಗಾಡಿ ಇರ್ಬೇಕಾದ್ರೆ ಇವ್ರು ಮಲ್ಲಪ್ಪ ಹರ್ಸೂರು ಅಂಥೇಳಿ ನಾವೊಬ್ಬ ಹೇಳಬೇಕಿತ್ತು ನಮಗೆ ಹೇಳ್ಬೇಕು, ಇಲ್ಲಿಗೆ ತಂದು ಬಿಡಬೇಕು ಮತ್ತು ಒಯ್ಬೇಕು. ಒಂದು ಅರ್ಧ ಕಪ್ ಚಾ ಬಿಸ್ಕಿಟ ಒಂದು ಧೋತ್ರದಾಗ ನಾಲ್ಕು ತುಕಡಿ ಮಾಡಿ ಅಟ್ರ ಮ್ಯಾಗ ಅವರು ಮುಕ್ತಿ ಹೊಂದ್ರಿ. ಬರೇ ಲುಂಗಿ ಹೆಗಲ ಮ್ಯಾಗ
ಆಸ್ತಿ ಅಂತ
ಆಸ್ತಿ ಅಂತ ಸಾಕಿ ಅವ್ರು ಖುದ್ದು ಮನೆ ಆಸ್ತಿನೇ ಮಾರಿ ಮ ಗುಡ ಗುಡಿ ಗುಂಡಾರ್ಗೆ ಹಾಕಬೇಕಾದ್ರೆ ಏನು ರೀ, ಆಯೋರೊಬ್ಬರ ನೀ ಹಾಕ್ತಪ್ಪ ಖರೇದ ಆಯೋರು ಅಂದ್ರೆ ಅವ್ರ ಮಿಸಸ್ ಏನು ರೀ, ನೀ ಎಲ್ಲ ಹಾಕೋದು ನನ್ನ ಉಪಜೀವನದ ನಾ ಹೆಂಗೆ ಮಾಡಲಿ ಅಂತಂದು ಈ ಕಡೆ ಒಂದು ಇದೊಂದು ಮೂರು ಎಕರೆನ ಆಸ್ತಿ ಇಕ್ಕೊಂಡಾರಿ. ಉಳ್ದು ಎಲ್ಲ ಮಾರಿ ಮಠ ಮಂದಿರಕ್ಕೆ ಮಾಡ್ಯಾರ. ಇನ್ನೊಂದು ಏನಪ್ಪ ಅಂದ್ರೆ ಹಾಜಿ ಮಲಂಗ್ ಬಾಬಾ ರೀ ಬಾಂಬೆಕದ. ಇಲ್ಲಿದ ಫಸ್ಟ್ ಅವರು ಹ್ಯಾಂಗೆ ಅಲ್ಲಿ ಪತ ಎತ್ತಾರೆ ಒಂದು ಸುದ್ದಿ ಅವರಿಗೆ ಗೊತ್ತು, ದೇವ್ರಿಗೆ ಗೊತ್ತು. ಇವ್ರು ಫಸ್ಟ್ ಹೋಗಿ ಬಂದ್ಮ್ಯಾಗ ನಮ್ಮ ಊರಿನ ಜನ ಇವ್ರು ಹಿಂದೆ ಹಿಡ್ಕೊಂಡು ಇವತ್ತು ಐದುನೂರು ಜನಸಂಖ್ಯೆ ತನಕ ಹೋಗ್ತಾರೆ. ಅಂದ್ರೆ ಮುತ್ತೇರೆ ಹೊಣೆಗೆ ನಾವು ಹಾಜಿ ಮಲಂಗ್ ಬಾಬಾ ನೋಡ್ಬೇಕಾದ್ರೆ ಏನು ರೀ, ಅಲ್ಲಿ ನೀರು ಹಾದೆ ಹೋಗಿ ನೀರು ಕಂಬಿದ್ದಾಗ ಏನು ರೀ, ಹಿಂಗೆ ಕಾಲಿಲಿ ಈ ಕಿ ಜಾಗನಾಗ ಹಿಂಗೆ ಕಾಲಿಲಿ ಹಿಂಗೆ ಬಟ್ ಮಾಡಿ ಕೆದರ್ ಖುನ ಮಾಡಿ ತೋರ್ಸಾಗಲ್ಲಿ ಬಾಯಿ ಹೊಡ್ಸ್ರೆ ಮ್ಯಾಗೆ ನೀರು ಅವ್ರು ಈಗ ಪ್ರೆಸೆಂಟ್ ಆದ್ರೂ ನೋಡ್ಬೋದು, ಪ್ರೆಸೆಂಟ್ ಆದ್ರೂ ನೀರು ಕುಡಿಬೋದು. ಇಂಥ ಪೌಡ್ಗಳು ಅವರು.
ಬಟ್ ಆಮೇಲೆ ಇನ್ನೂ ಒಂದು ಏನಂದ್ರೆ, ಇಷ್ಟು ಗುಡಿ ಗುಂಡಾರಗಳು ಡೆವಲಪ್ಮೆಂಟ್ ಮಾಡಿದಾರಲ್ಲ, ಅದ್ರ ಇನ್ನೂವರೆಗೆ ಯಾವುದು ಲೆಕ್ಕಪತ್ರ ಬರೆದಿಲ್ಲ ಎಷ್ಟು ದುಡ್ಡು.
ಏನು ರೀ.